ಧನ್ಯವಾದಗಳು ಗುರುಗಳೇ. ಇದೇ ಮೊದಲನೇ ಬಾರಿ ನೀವು ನಮಗೆ ಉಡುಗೊರೆ ಕೊಟ್ಟಿರೋದು ಈ ಪಾದುಕೆಗಳು.
ದನಿಮನಿ, ನಿಮಗೆ ಗೊತ್ತೇ ನಾವು ನಿಮಗೆ ಬೇರೆಯವರು ಹಾಕಿಕೊಂಡಿರುವ ಪಾದುಕೆಗಳನ್ನು ಏಕೆ ಕೊಟ್ಟಿರುವಿರಿ ಎಂದು?
ಯಾಕೆ?
ಯಾಕೆಂದರೆ ಎಂದಾದರೂ ನೀವು ಮೂರ್ಖತನದ ಕೆಲಸವನ್ನು ಮಾಡಿದರೆ ಆಗ ನಾವು ಅದೇ ಪಾದುಕೆಗಳಿಂದ ನಿಮ್ಮನ್ನು ಹೊಡೆಯುತ್ತೇವೆ. ನಮ್ಮ ಪಾದುಕೆಗಳು ಹಾಳಾಗುವುದಿಲ್ಲ. ಇದು ಒಂದೇ ಬಾಣದಿಂದ ಎರಡು ಹಕ್ಕಿಗಳನ್ನು ಹೊಡೆದಂತೆ.
ಗುರುಗಳೇ, ನೀವು ಒಂದೇ ಬಾಣದಿಂದ ಎರಡೇನು ಸಾವಿರ ಹಕ್ಕಿಗಳನ್ನೇ ಹೊಡೆಯಬಹುದು. ಏಕೆಂದರೆ ನಿಮ್ಮ ಮಾರ್ಗಕ್ಕೆ ಅಡ್ಡವಾಗಿದ್ದ ಪಂಡಿತ ರಾಮಕೃಷ್ಣನನ್ನು ವಿಜಯನಗರದಿಂದ ಹೊರಗೆ ಹಾಕಿದಿರಿ. ನಿಮ್ಮ ಹಣೆ ಬರಹವನ್ನು ನೀವು ಸರಿ ಮಾಡಿಕೊಂಡಿದ್ದೀರಿ ಗುರುಗಳೇ.
ಶಿಷ್ಯರೇ, ನಾವು ನಮ್ಮ ಶತ್ರುವನ್ನು ಒಂದೇ ಬಾರಿ ಸೋಲಿಸುತ್ತೇವೆ, ಆದರೆ ಅದರ ನೆನಪನ್ನು ಬಾರಿ ಬಾರಿ ನೆನಪಿಸಿಕೊಂಡು ವಿಜೃಂಭಿಸುತ್ತೇವೆ. ಇದೆಲ್ಲ ನಿಮಗೆ ಎಲ್ಲಿ ತಿಳಿಯುತ್ತದೆ? ಅಬ್ಬಬ್ಬಾ, ನೆನಪೆಂದರೆ ನೆನಪಾಯಿತು. ವಿಜಯನಗರ ಈಗ ನಮಗೆ ಮತ್ತೆ ಹಳೆಯ ವಿಜಯನಗರವೇ ಆಗಿದೆ.
ಹಾ ಗುರುಗಳೇ, ಈಗ ನೀವು ಮತ್ತೊಮ್ಮೆ ಸಂಪೂರ್ಣ ವಿಜಯನಗರದ ಮೇಲೆ ನೀವು ನಿಮ್ಮ ನಿಯಂತ್ರಣವನ್ನು ಮತ್ತೆ ಪಡ್ಕೋಬಹುದು.
<laughs> ಗುರುಗಳೇ, ಆಸ್ಥಾನದ ಒಳಗೆ ಪುರಸ್ಕಾರ ಹಾಗೂ ಆಸ್ಥಾನದ ಹೊರಗೆ ಲೂಟಿ. <laughs>
ಅಜ್ಜಿ ಪ್ರತಿ ಸರಿ ಲಾಡುಗಳ್ನ ಎಣ್ಸಿ ಎಣ್ಸಿ ಹಾಗೆ ಇಡ್ತಾ ಇದ್ದಾಳಲ್ಲ. ಇವ್ರಿಗ್ ಯಾರಾದ್ರೂ ಹೇಳಿ ಅಲ್ಲ, ಲಾಡುಗಳ್ನ ಎಣ್ಸೋದ್ರಿಂದ ಅದೇನ್ ದುಪ್ಪಟ್ಟಾಗಲ್ಲ ಅಂತ.
ಅಮ್ಮ, ನೀವು ಸ್ವಲ್ಪ ಏನಾದ್ರೂ ತಿನ್ನಿ. ಬೆಳಗ್ಗೆಯಿಂದ ನೀವೇನನ್ನೂ ತಿಂದಿಲ್ಲ. ಒಂದೆರಡು ಲಾಡುನಾದ್ರೂ ತಿನ್ನಿ. ನೀನೂ ಅಷ್ಟೇ, ಬೆಳಗ್ಗೆಯಿಂದ ಒಂದು ತುತ್ತು ಊಟನೂ ಮಾಡಿಲ್ಲ, ಯಾವ ಕೆಲ್ಸಾನೂ ಮಾಡಿಲ್ಲ. ಎಲ್ಲ ಕೆಲ್ಸಾನೂ ನಾನೇ ಮಾಡ್ಬೇಕು ಅನ್ಸುತ್ತೆ. ಹೌದು ಅಮ್ಮ. ಅವ್ರೆಲ್ಲಿದಾರೋ, ಏನ್ ತಿಂದಿದಾರೋ, ಎಲ್ ಮಲ್ಕೊಂಡಿದಾರೋ ಅನ್ನೋದೇ ಯೋಚನೆ ನನಗೆ. ಅಮ್ಮ, ನೀನ್ ಸರಿಯಾಗಿ ಹೇಳ್ತಾ ಇದೀಯ ಶಾರದಾ, ನನ್ಗೂ ಅದೇ ಕಾಡ್ತಾ ಇದೆ. ಅವ್ರ ಬಗ್ಗೆನಾ? ಇಲ್ಲ ಇಲ್ಲ, ನನ್ ಬಗ್ಗೆ. ನೋಡು, ಲಾಡು ಎಲ್ಲ ಖಾಲಿ ಆದ್ರೆ ಯಾರ್ ತಗೊಂಡ್ ಬರ್ತಾರೆ? ನಾನ್ ಮಾಡೋ ಜಪದಲ್ಲಿ ತಪ್ಪನ್ ಯಾರ್ ಕಂಡು ಹಿಡಿತಾರೆ? ಇನ್ನು ನನ್ನ ಈ ಕೋಲ್ಗೆ ಕೆಲ್ಸಾನೇ ಇರೋದಿಲ್ಲ. ಈಗಿದನ್ನ ಯಾರ್ ಮೇಲ್ ಪ್ರಯೋಗ ಮಾಡ್ಲಿ?
ನೀವು ಸರಿಯಾಗಿ ಹೇಳಿದ್ರಿ ಅಮ್ಮ. ಒಬ್ಬ ಒಳ್ಳೆ ಗಂಡಂಗಿರ್ಬೇಕಾದ ಪ್ರತಿಯೊಂದು ಗುಣನೂ ಅವರಲ್ಲಿತ್ತು. ಅವ್ರಿರೋವರೆಗೂ ಯಾವ ಸೇವಕನೂ ಬೇಕಾಗಿರ್ಲಿಲ್ಲ.
ಅಪ್ಪ, ನೀವ್ ಹೋಗಿ ಇನ್ನೂ ಒಂದಿನನೂ ಆಗಿಲ್ಲ. ಆದ್ರೆ ಇವ್ರ ಸತ್ಯ ನನ್ಗೆ ಇವತ್ತೇ ಗೊತ್ತಾಗೋಯ್ತು. ಮದ್ವೆ ಆದ್ಮೇಲೆ ಪತಿ ಮೇಲೆ ಯಾರ್ಗೂ ಪ್ರೀತಿ ಇರಲ್ಲ. ಒಂದ್ ಪತಿ ಮತ್ತೆ ಸೇವಕನ್ ಮಧ್ಯೆ ಯಾವಂತರಾನೂ ಇರೋದಿಲ್ಲ.
ಗುಂಡಪ್ಪ,
ಏನಾಯ್ತು?
ಹೊರಗಡೆಯಿಂದ ಏನಾದ್ರೂ ಶಬ್ದ ಬಂತಾ?
ಅಲೆ ಸಾಲ್ದ, ಬಾಗ್ಲಂತೂ ಮುಚ್ಚಿದೆ, ಯಾಲ್ ಬಲ್ತಾಲೆ?
ಮಧ್ಯರಾತ್ರಿಲಂತೂ ಯಾವ ಅತಿಥಿನೂ ಬರಲ್ಲ. ಕಳ್ಳ ಬಂದಿರ್ಬೇಕು ಅನ್ಸುತ್ತೆ. ಅಮ್ಮ ನಡಿ, ಹೋಗಿ ಅವನ್ನ ಚಟ್ನಿ ಮಾಡೋಣ ನಡೀರಿ. ರಾಮ ಮಾಡಿರೋ ತಪ್ಪಿನ ಶಿಕ್ಷೆನ ಈಗ ಇವನು ಅನುಭವಿಸ್ತಾನೆ. ಆಗ ಸ್ವಲ್ಪ ಸಮಾಧಾನ ಆಗುತ್ತೆ ನಂಗೆ. ಬನ್ನಿ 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 ಅಮ್ಮ, ಹೋಗೋಣ ಹೋಗೋಣ.
ಇಲ್ಲೋಡಿ ಇಲ್ಲೋಡಿ, ನಾವು ಆಚೆ ತಿರುಗುತ್ತಿದ್ದೆವು ಹಾಗೂ ಇಲ್ಲಿ ನಮ್ಮ ಜೀವನದ ಸುಖ ದುಃಖದ ತುಲಾಭಾರ ನಡೆಯುತ್ತಿದೆ.
ಅದಂತೂ ನಿಜ ಗುರುಗಳೇ. ನೋಡಿ, ದುಃಖದ ಭಾಗ ಸುಖದ ಭಾಗಕ್ಕಿಂತ ಎಷ್ಟು ಭಾರವಾಗಿದೆ ನೋಡಿ.
ನಿಜವಾಗಿಯೂ ಸೌದಾಮಿನಿ ಹಾಗೂ ವರ್ಣಮಾಲ ಒಂದೇ ಕಡೆ ಇದ್ದಾರೆ. ಓ ದೇವರೇ, ಇಲ್ಲೇನು ನಡೆಯುತ್ತಿದೆ? ಇಲ್ಲಿ ಅನರ್ಥವಾಗದಂತೆ ನೋಡಿಕೋ ದೇವರೇ. ಅರೆ ಅರೆ ಸೌದಾಮಿನಿ ದೇವಿ, ನೀವು ಇಲ್ಲೇನು ಮಾಡುತ್ತಿರುವಿರಿ?
ನಾವು ನಿಮಗ್ ಹೇಳಿರ್ಲಿಲ್ವಾ, ನೀವು ನಮ್ಮನ್ನು ತಕ್ಕಡಿಯಲ್ಲಿ ತುಲಾಭಾರ ಮಾಡುವವರೆಗೂ ನಾವು ಈ ತಕ್ಕಡಿಯಿಂದ ಮೇಲೇಳುವುದಿಲ್ಲ. ನೀವು ಬರಲೇ ಇಲ್ಲ. ಹಾಗಾಗಿ ನಾವೇ ಸ್ವತಃ ಈ ತಕ್ಕಡಿಯನ್ನು ತೆಗೆದುಕೊಂಡು ಇಲ್ಲಿಗೆ ಬಂದೆವು.
ವರ್ಣಮಾಲಾ, ನೀವೇಕೆ ಈ ತಕ್ಕಡಿಯ ಮೇಲೆ ಕುಳಿತಿರುವಿರಿ?
ಸ್ವಾಮಿ, ನೀವು ಅವರ ಚಿನ್ನದ ತುಲಾಭಾರ ಮಾಡುತ್ತೀರಲ್ಲವೇ? ಒಬ್ಬ ಪತಿಗೆ ತನ್ನ ಧರ್ಮಪತ್ನಿಯೇ ಚಿನ್ನವಲ್ಲವೇ? ಅದಕ್ಕೆ ನಾವು ಇನ್ನೊಂದು ಭಾಗದಲ್ಲಿ ಕುಳಿತೆವು.
ಸಾಕು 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 ಸಾಕು, ಇನ್ನು ನಮ್ಮಿಂದ ನೋಡಲಾಗುವುದಿಲ್ಲ. ನಿಮ್ಮಿಬ್ಬರ ಭಾರವನ್ನು ನಾವು ಹೇಗೆ ತಡೆದುಕೊಳ್ಳುತ್ತೇವೆಂದು ಈ ತಕ್ಕಡಿಗೆ ತಿಳಿದಿರುವುದಿಲ್ಲ. ಅಯ್ಯೋ, ನಿಮ್ಮಿಬ್ಬರ ಭಾರದಿಂದ ಈ ತಕ್ಕಡಿ ಮುರಿದು ಹೋಗುವುದು.
ಇದು ಮುರಿಯುವ ಚಿಂತೆ ನೀವು ಮಾಡಬೇಡಿ. ಇದು ಮುರಿದು ಹೋದರೆ ಇನ್ನೊಂದು ಬರುತ್ತದೆ. ನೀವು ಕೇವಲ ಚಿನ್ನದ ನಾಣ್ಯಗಳ ವ್ಯವಸ್ಥೆ ಮಾಡಿ. ಹಾ ಹಾ.
ಏನು ಸ್ವಾಮಿ, ನೀವು ಬೇರೆ ಚಿನ್ನವನ್ನು ತರುತ್ತೀರೇ? ಅಂದರೆ ನಾವು ನಿಮಗೆ ಚಿನ್ನವಲ್ಲವೇ?
ವರ್ಣಮಾಲಾ, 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 ನನ್ನ ಪ್ರೀತಿಯ ವರ್ಣಮಾಲಾ, ನನ್ನ ಮಾತನ್ನು ಕೇಳು. ಸೌದಾಮಿನಿಯ ಮಾತಿನ ಅರ್ಥವೇನೆಂದರೆ ಇಲ್ಲಿ ಒಂದು ದಿನ ಮಲಗುವುದು ಇದೇ ವಿಧಾನ. ನಿಮ್ಮಿಬ್ಬರಿಗೂ ತಿಳಿದಿಲ್ಲ, ಈ ತಕ್ಕಡಿ ವಿಶೇಷವಾದದ್ದು.
ಹಾ ಹಾ.
ಹಾ, ಇದರಲ್ಲಿ ಒಂದು ರಾತ್ರಿ ಮಲಗುವುದರಿಂದ ಜೀವನದ ಪಾಪದ ಭಾರ ಕಡಿಮೆಯಾಗುತ್ತದೆ. ಆದರೆ ಹಾ, ಒಂದು ನಿಯಮವಿದೆ, ಇಬ್ಬರು ಒಟ್ಟಿಗೆ ಮಲಗುವ ಹಾಗಿಲ್ಲ. ಇಬ್ಬರು ಇದೇ ತಕ್ಕಡಿಯಲ್ಲಿ ಕುಳಿತುಕೊಂಡರೆ ಪಾಪವು ದುಪ್ಪಟ್ಟು ಆಗುತ್ತದೆ.
ಹಾಗಾದರೆ ನಾವು ಈಗಲೇ ಇಳಿಯುತ್ತೇವೆ.
ಹಾ, ಹೇಳಿ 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 ಹೇಳಿ.
ಅಯ್ಯೋ, ನಾವು ಬಿದ್ದು ಹೋಗುತ್ತೇವೆ, ನಮ್ಮನ್ನು ಕೆಳಗಿಳಿಸಿ.
ಅಬ್ಬಾ,
ಹಬ್ಬ, ಬದುಕೊಂಡೆ.
ಹೇಳಿ.
ವರ್ಣಮಾಲ, ನಮಗೆ ಬಾಯಾರಿಕೆ ಆಗಿದೆ, ಹೋಗಿ ನೀರು ತನ್ನಿ.
ಸರಿ ಸ್ವಾಮಿ, ಈಗಲೇ ತರುತ್ತೇವೆ.
ಸೌದಾಮಿನಿ, ವರ್ಣಮಾಲ ನೀರು ತರುವುದರೊಳಗೆ ನೀನು ಹಕ್ಕಿಯ ಹಾಗೆ ಆಗಿ ಹಾರಿಬಿಡು.
ಹಾ, ಏನು?
ಮತ್ತೆ ಇಲ್ಲಿ ಕೇಳು, ನೀನು ಚಿನ್ನದ ಬಗ್ಗೆ ಹೇಳುತ್ತಿದ್ದೆಯಲ್ಲವೇ?
ಹಾ
ನಾನು ನಿನಗೆ ವಜ್ರದ ತುಲಾಭಾರ ಮಾಡುತ್ತೇನೆ.
ಹಾ ಹಾ,
ಸ್ವಲ್ಪ ಸಮಾಧಾನವಾಗಿರು.
ಸರಿ, ಹಾಗಾದರೆ ನಾವು ಹೊರಡುತ್ತೇವೆ. ಆಮೇಲೆ ಈ ತಕ್ಕಡಿ ತುಂಬಾ ದುಬಾರಿಯದ್ದು, ನಮ್ಮ ಮನೆಗೆ ಕಳಿಸಿಕೊಡಿ.
ಸರಿ ಸರಿ. ಬಂಗಾರದ ತುಲಾಭಾರವಂತೆ, ಆದರೆ ತಕ್ಕಡಿ ದುಬಾರಿಯಂತೆ. ಆದರೆ ಯಾವ ತೊಂದರೆಯೂ ಇಲ್ಲ. ಸೌದಾಮಿನಿ ದೇವಿ, ನಿಮ್ಮ ಬಂಗಾರದ ತುಲಾಭಾರ ಖಂಡಿತವಾಗಿಯೂ ಆಗುತ್ತದೆ. ಏಕೆಂದರೆ ಈಗ ರಾಮ ಇಲ್ಲ. ನಾಲ್ಕು ದಿಕ್ಕುಗಳಲ್ಲಿ ಕೇವಲ ನಾವು ಮಾತ್ರ ಇದ್ದೇವೆ.
ನಿಲ್ಸಿ! ನಾನು ಆ ಕಲ್ಲೊಂಗೋದಿಬೇಕು. ಇವತ್ ಮೊದಲನೇ ಬಾಲಿ ನನಗೆ ಪುಲುಸ ಅಂತ ತೋಲ್ಸೋದಿಕ್ಕೆ ಅವಕಾಶ ಸಿಕ್ಕಿದೆ.
ಹೊಡಿ ಗುಂಡಪ್ಪ,
ಲಾಮಾ, ನನ್ನಿಂದ ತಪ್ಪಾಗಿದ್ಲೋ ಸಲಿ, ನಾನು ನನ್ನ ಕರ್ತವ್ಯನ ನಿಭಾಯಿಸಿದ್ದೀನಿ. ನೋಡು, ನಾನು ಇವಳಿಬ್ಳು ನಿಲ್ಸಿ ಹೊಡಿಲಿಲ್ಲ ಅಂದಿದ್ಲೆ ಇವಳಿಬ್ಳು ಸೀಲಿ ನಿನ್ನ ಒದ್ದು ಒದ್ದು ಸಾಯಿಸ್ಬೀಳ್ತಿದ್ಲು.
ಸುಮ್ಮನಿರೋ.
ನೀನ್ ಮತ್ತೆ ಬಂದ್ಬಿಟ್ಯಾ? ಯಾಕೆ, ಹಶ್ವಾಗಿತ್ತಾ?
ಇಲ್ಲ ಅಮ್ಮ, ನಿದ್ದೆ ಬರ್ತಿದೆ. ನಾನು ತುಂಬಾ ಪ್ರಯತ್ನ ಪಟ್ಟೆ. ನನ್ನ ಹಾಸಿಗೆ ಬಿಟ್ರೆ ನನಗೆ ಬೇರೆ ಎಲ್ಲೂ ನಿದ್ದೆನೇ ಬರಲಿಲ್ಲ.
ನಿಮ್ಮನೆಗೇನೆ ನೀವು ಕಳ್ಳನ್ ತರ ಬರ್ತಾ ಇದ್ರೆ ಭಾಸ್ಕರನ ಮೇಲೆ ಯಾವ ತರ ಪ್ರಭಾವ ಬೀರುತ್ತೆ ಅನ್ನೋ ಯೋಚನೆ ಇದೆಯಾ ನಿಮ್ಗೆ?
ವಾವಾ, ನಿನ್ ಗಂಡನ್ನ ಮನೆಯಿಂದ ಹೊರ ಹಾಕಿದ್ದು ಮಗನ್ ಮೇಲೆ ಏನು ಪ್ರಭಾವ ಬೀರಲ್ಲ ಅನ್ಕೊಂಡಿದ್ಯಾ?
ನೀವ್ ನಿದ್ದೆ ಮಾಡಕ್ ಬಂದಿದೀನಿ ಅಂತ ಹೇಳಿದ್ರಿ, ಆಗ್ಲೇ ನಿದ್ದೆ ಮಾಡ್ತಿರ್ಬೇಕು. ಮರ್ತೋಗಿದ್ದೀರಾ? ನೀವಾಗ್ಲೇ ದೇಶಭ್ರಷ್ಟರಾಗಿದ್ದೀರಾ.
ಏನೂ ಮರ್ತಿಲ್ಲ, ಎಲ್ಲ ನೆನ್ಪಿದೆ ನನ್ಗೆ. ಅಮ್ಮ, ನಾನು ಒಪ್ಕೋತೀನಿ, ನಾನ್ ತಪ್ಪು ಮಾಡಿದೀನಿ ಅಂತ. ಆದ್ರೆ ನಾನು ಯಾವ ದೊಡ್ಡ ಅಪರಾಧನೂ ಮಾಡಿಲ್ಲ. ಅದಕ್ಕೆ ನನ್ನ ನಿರ್ಧಾರ ಏನಂದ್ರೆ, ನಾನು ಎಲ್ಲೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ, ನಮ್ಮನೆಯಲ್ಲೇ. ಯಾರಿಗೂ ಗೊತ್ತಾಗಲ್ಲ.
ನೀವು ನಿಮ್ ಸುಖಕ್ಕಾಗಿ ನಮ್ಮನ್ನೆಲ್ಲ ಅಪಾಯದಲ್ಲಿ ಸಿಕ್ಕಾಕ್ಸೋಕ್ ನೋಡ್ತಾ ಇದ್ದೀರಾ? ಹಾ
ಶಾರದಾ ಮಹಾತಾಯಿ, ನಾನ್ ಇಲ್ಲೇ ಮನೇಲೇ ಇದ್ರೆ ವಿಷಯನೂ ಮನೇಲೇ ಇರುತ್ತಲ್ವಾ? ನಾನ್ ಮನೇಲಿರೋದು ಯಾರಿಗೂ ಗೊತ್ತಾಗಲ್ಲ, ಏನಪ್ಪಾಯ? ಅರ್ಥ ಆಯ್ತಾ? ಬಿಡು, ನಾನು ಹೇಳಿದಷ್ಟು ಮಾಡಿ. ಬೆಳಗ್ಗೆ ನೀವಿಬ್ರು ದಯವಿಟ್ಟು ಬಾಯಿ ತೆಗಿಬೇಡಿ. ರಾತ್ರಿ ಯಾವುದೇ ಕಿಟಕಿ ಬಾಗ್ಲು ತೆಗೆದಿರೋ ಹಾಗೆ ನಾನ್ ನೋಡ್ಕೋತೀನಿ.
ಇದೇನ್ ಅಷ್ಟೊಂದ್ ಸುಲಭ ಅನ್ಕೊಂಡ್ರಾ?
ಸುಲಭ ಅಂತೂ ಇದೆ.
ಸುಲಭ ಅಂತೆ, ದೊಡ್ಡದಾಗ್ ಹೇಳ್ತಾ ಇದ್ದಾನೆ.
ಅಮ್ಮ ನೋಡು, ಮನುಷ್ಯರು ಜೀವನದಲ್ಲಿ ಅಪಾಯನ ಎದುರಿಸ್ಲೇಬೇಕು. ಅವಾಗ್ಲೇ ಜೀವನದ ಅಸ್ಲಿ ಮಜಾ ಸಿಗೋದು. ಎಷ್ಟು ತಿಂಗಳಾದ್ಮೇಲೆ ನಂಗೆ ವಿಶ್ರಾಂತಿ ತಗೊಳ್ಳೋ ಅವಕಾಶ ಸಿಕ್ಕಿದೆ. ನಾನು ವಿಶ್ರಾಂತಿಯನ್ನು ಶಾಂತಿಯಿಂದ ಅನುಭವಿಸ್ತೀನಿ.
ಸಿಕ್ಕಾಕೊಂಡ್ರೆ ಇದಕ್ಕಿಂತ ದೊಡ್ಡ ದಂಡನೆ ಸಿಗುತ್ತೆ. ಮಹಾರಾಜರು ಈಗಾಗ್ಲೇ ಘೋಷಣೆ ಮಾಡಿದ್ದಾರೆ, ನೀನು 3 ತಿಂಗಳವರೆಗೂ ವಿಜಯನಗರದಲ್ಲೇನಾದ್ರೂ ಕಾಣಿಸಿದ್ರೆ ಜೀವನ ಪರ್ಯಂತ ಅಜ್ಞಾತವಾಸಕ್ಕೆ ಕಳಿಸ್ತೀನಿ ಅಂತ. ನಾನ್ ಹೇಳೋದನ್ ಕೇಳು, ಈಗ್ಲೇ ಇಲ್ಲಿಂದ ಹೊರಟ್ಬಿಡು. 3 ತಿಂಗಳಲ್ಲ, 6 ತಿಂಗಳಾದ್ಮೇಲೆನೆ ಬಾ. ಹಾ ಅಮ್ಮ.
ಓಹೋ, ನಿಲ್ಲಿ ನಿಲ್ಲಿ, ಸ್ವಲ್ಪನಾದ್ರೂ ದಯೆ ತೋರಿಸಿ ಮಗನ್ ಮೇಲೆ. ನೋಡಿ, ಏನಂದ್ರೆ ಹೇಗೆ ನಾವು ಎಚ್ಚರಿಕೆಯಿಂದ ಇದ್ರೆ ದುರ್ಘಟನೆಗಳು ಸಂಭವಿಸೋದಿಲ್ವೋ ಹಾಗೆಯೇ ನೀವಿಬ್ರು ಸುಮ್ಮನೆ ಇದ್ರೆ ನಾನ್ ಮನೇಲಿರೋ ವಿಷಯ ಎಲ್ರಿಗೂ ಗೊತ್ತಾಗೋದು ತಪ್ಪತ್ತೆ. ಹೇಳೋದ್ ಅರ್ಥ ಆಯ್ತಾ? ನೀವಿಬ್ರು ಸುಮ್ಮನೆ ಇರ್ತೀರಾ ತಾನೇ? ನೀವಿಬ್ರು ಸುಮ್ಮನೆ ಇರ್ತೀರಾ ತಾನೇ? ಹಾ, ಹಾಗಿದ್ರೆ ಸರಿ.
ಅಯ್ಯೋ ಅಪ್ಪ, ನೀವ್ ಯಾವ್ ಮಹಿಳೆಯರ್ ಮೇಲ್ ವಿಶ್ವಾಸ ಮಾಡ್ತಿದೀರಾ ನೋಡ್ತಿದೀರಾ? ಇವ್ರಿಬ್ರಿಗೆ ಯಾರ್ ಮೇಲಾದ್ರೂ ಚಾಡಿ ಹೇಳಕ್ ಸಿಕ್ಕಿಲ್ಲ ಅಂದ್ರೆ ಗೋಡೆ ಮೇಲೆ ಹೇಳಕ್ ಶುರು ಮಾಡ್ತಾರೆ.
ಈಗ ಶುರುವಾಗುತ್ತೆ ನನ್ನ ರಜೆಯ ದಿನಗಳು. ಇಂಥ ಅವಕಾಶ ರಾಜ ಮಹಾರಾಜರಿಗೂ ಸಿಕ್ಕಿರಲ್ಲ. ಈಗ ನಾನು ಶಾಂತಿಯಾಗಿ ನನ್ನ ಹಾಸಿಗೆ ಮೇಲೆ ಎರಡೇ ಕೆಲಸ ಮಾಡೋದು. ಹೊಟ್ಟೆ ತುಂಬಾ ಊಟ ಮಾಡ್ತೀನಿ, ಮತ್ತೆ ಮಲ್ಕೋತೀನಿ. ನಿದ್ದೆ ಮಾಡಿ ಹೇಳ್ತೀನಿ, ಮತ್ತೆ ಊಟ ಮಾಡ್ತೀನಿ, ಮತ್ತೆ ಮಲ್ಕೋತೀನಿ. ಇದನ್ನ ಹೇಳ್ತಾ ಹೇಳ್ತಾ ಮತ್ತೆ ನನ್ಗೆ ಹಸುವಾಗ್ತಿದೆ, ಹಾಗೆ ನಿದ್ದೆನೂ ಬರ್ತಿದೆ. ದೇವ್ರೆ, ಈ ಸಂತೋಷ ಕೊಟ್ಟಿದ್ದಕ್ಕೆ ನಿನಗೆ ತುಂಬ ಹೃದಯದ ಧನ್ಯವಾದ. ಈಗ ಆಸ್ಥಾನದ ಜವಾಬ್ದಾರಿ, ಗುರುಗಳ ಷಡ್ಯಂತ್ರ, ಮಹಾರಾಜರು ಬಹಿಷ್ಕಾರ ಮಾಡ್ತಾರೆ ಅನ್ನೋ ಭಯನೂ ಇಲ್ಲ. ಈಗ ಯಾವುದೇ ವಿಘ್ನ ಬರ್ದಿರೋ ತರ ನೀನೇ ನೋಡ್ಕೋ. ಈಗ ನಾನು ಕೇವಲ ತಿಂತೀನಿ ಹಾಗೂ ಮಲ್ಕೋತೀನಿ, ಕೇವಲ ತಿಂತೀನಿ ಹಾಗೂ ಮಲ್ಕೋತೀನಿ, ಕೇವಲ.
ಇದ್ಯಾರ್ ಬಂದ್ರು ಈಗ? ಇಷ್ಟು ರಾತ್ರಿಯಲ್ಲಿ ಬೇರೆಯವ್ರ ಮನೆ ಬಾಗ್ಲು ಬಂದು ತಟ್ತಾ ಇದಾರಲ್ಲ. ಹಾ
ಭಾವಾ, ಭಾವಾ, ನಾನ್ ಬಂದ್ಬಿಟ್ಟೆ.
ನನ್ ತಮ್ಮ ಗೋವಿಂದ ಬಂದ್ಬಿಟ್ಟ.
ಅಕ್ಕ, ಅಯ್ಯೋ ಶಾರದಾ, ಅವನೆಲ್ಲ ಗಂಟು ಮುಂದೆ ಕತ್ಕೊಂಡ್ ಬಂದಿದ್ದಾನೆ. ಗೋವಿಂದ, ನೀ ನೋಡಿ ತುಂಬಾ ಖುಷಿ ಆಯ್ತು.
ಶಾರದಾ, ನಿನ್ ತಮ್ಮನ್ ಕೇಳು, 3 ತಿಂಗಳವರೆಗೂ ಹೊರಗಡೆ ಇರಕ್ಕಾಗತ್ತಾ ಅಂತ. ಇಲ್ಲಾಂದ್ರೆ ಒಳಗ್ ಬರಕ್ ಹೇಳು. ಹಾ,
ಅಪ್ಪ, ಈಗಷ್ಟೇ ಯಾವ ವಿಘ್ನನೂ ಬೇಡ ಅಂದ್ರಿ, ಈಗಾಗ್ಲೇ ಬಂದಾಗಿದೆ ನೋಡಿ.
ಶಾರದಾ ಅವರಪ್ಪ ಅಮ್ಮ ಕೆಲವು ವರ್ಷಗಳ ಹಿಂದೆ ಮಾಡಿರೋ ತಪ್ಪು ಈಗ್ಲೇ ಬರ್ಬೇಕಿತ್ತ? ನನ್ನನ್ ನಾನ್ ಬಚ್ಚಿಟ್ಕೊಳ್ಳ ಇಲ್ಲ ಇವನನ್ ಬಚ್ಚಿಡ್ಲಾ?
ಅಕ್ಕ, ನನ್ ಸೋದ್ರಳಿಯ ಎಲ್ಲಿ?
ಇಲ್ಲೇ ಇದ್ದಾನೆ. ಬಾಬಾ, ನೋಡು ನೋಡು,
ಓ, ಪ್ರತಿನಿತ್ಯ ನನ್ ಕನ್ಸಲ್ ಬರ್ತಿದ್ದ ಈ ನನ್ ಸೋದ್ರಳಿಯ ಇನ್ ಮುಂದೆ ಬರೋದಿಲ್ಲ. ಈಗ ನನ್ ಮುಂದೆನೆ ಬಂದಿದ್ದಾನಲ್ಲ. ಅಯ್ಯೋ ನನ್ನ ಮುದ್ದು ಅಳಿಯ, ನೋಡು ಯಾರ್ ಬಂದಿದ್ದಾರೆ ಅಂತ. ನಿನ್ ಗೋವಿಂದ ಬಾವ ಬಂದಿದ್ದಾರೆ. ನನ್ ಜೊತೆ ಆಟ ಆಡ್ತೀಯ ಅಲ್ವಾ?
ಇಷ್ಟ್ ದಿನ ಇವ್ರೆಲ್ಲ ಕೊಡ್ತಿದ್ದಿದ್ ಕಾಟ ಸಾಲ್ದು ಅಂತ ಈಗ ಈ ಮಾವ ಬೇರೆನಾ? ಅಯ್ಯೋ, ನನ್ ಕಷ್ಟನ್ ಯಾರಿಗೋಗ್ ಹೇಳ್ಲಿ.
ಎಷ್ಟು ಮುದ್ದಾಗಿದ್ದಾನೆ ಅಕ್ಕ.
ನನ್ ಥರ ಇದ್ದಾನಲ್ವಾ?
ಓಹ್ ಭಾವ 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 ಭಾವ
ಎದ್ದೇಳೆದ್ದೇಳೆದ್ದೇಳು. ಹಾ, ಪ್ರಣಾಮ ಪ್ರಣಾಮಗಳು.
ಭಾವ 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 ಭಾವ, ಸಂಬಂಧದಲ್ಲಿ ನೀವು ನನಗೆ ಭಾವ, ಆದರೆ ನನ್ನ ಹೃದಯದಲ್ಲಿ ನೀವು ನನ್ನ ಗುರುಗಳು.
ಅಮ್ಮ, ಅಮ್ಮ,
ನಿಮಗ್ ಗೊತ್ತಾ ಭಾವ, ಅಷ್ಟು ದೂರದಿಂದ ನಾನು ಯಾಕೆ ಬಂದೆ ಅಂತ? ನನ್ನ ಒಂದು ಕಣ್ಣಿನಲ್ಲಿ ನನ್ನ ಅಳಿಯನನ್ನು ನೋಡುವ ಆಸೆಯನ್ನು ಹೊತ್ತು ಬಂದಿದ್ದೇನೆ. ಆದರೆ ನನ್ನ ಇನ್ನೊಂದು ಕಣ್ಣಿನಲ್ಲಿ ನಿಮ್ಮ ಈ ದರ್ಶನದ ಅಭಿಲಾಷೆಯನ್ನು ಹೊತ್ತು ಬಂದಿರುವೆ.
ಭಾವ, ನಾನು ಧನ್ಯನಾದೆ.
ಗೋವಿಂದ, ನನ್ ಭಾಮೈದ, ನೀನು ನಿನ್ನ ಆಸೆ ಆಕಾಂಕ್ಷೆಗಳ ಜಂಜಾಟದಲ್ಲಿ ಇಷ್ಟೊಂದು ಕಷ್ಟ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ.
ಬೇರೆ ಏನು ತಗೊಳಕ್ಕಿರ್ಲಿಲ್ಲ ಭಾವ, ಅದಕ್ಕೆ ಕಷ್ಟನೇ ತಗೊಂಡೆ.
ಹೌದಾ?
ಸರಿ ಭಾವ, ಅದನ್ನೆಲ್ಲ ಬಿಡಿ. ನೀವ್ ಯಾವಾಗ್ಲೂ ಏನ್ ಹೇಳ್ತಿದ್ರಿ? ಚಿತೆಯ ಸಮಾನ ಯಾವುದು?
ಯಾವ್ದದು?
ಚಿಂತೆ.
ಹೌದು, ಅದೇ. ಅದಕ್ಕೆ ನಾನು ಬಂದಿದ್ದೀನಿ ಭಾವ. ಇನ್ಮುಂದೆ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ಇಲ್ಲಿರೋವರೆಗೂ ನೀವು ಚಿಂತೆ ಮಾಡಬೇಡಿ. ಯಾಕಂದ್ರೆ ಆ ಚಿಂತೆನ ನಾನ್ ಎದುರಿಸ್ತೀನಿ. ನಾನು.
ಹೌದಾ? ನಿನ್ನನ್ ಯಾರು ಎದುರಿಸ್ತಾರೆ?
ಹ?
ಇಲ್ ಕೇಳಿ, ನಿಮ್ ಮುಖ ನೋಡಿದ್ರೆ ನನ್ಗನ್ಸುತ್ತೆ ನನ್ ತಮ್ಮ ಇಲ್ಲಿಗ್ ಬಂದಿರೋದು ನಿಮ್ಗೆ ಇಷ್ಟ ಇಲ್ಲ ಅಂತ. ಅದೇನೇ ಇರ್ಲಿ, ನನಗೆ ನನ್ ಮಗನ್ ಮಾವ ಬಂದಿರೋದನ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆ.
ಏ ಶಾರದಾ ಮಹಾತಾಯಿ, ಭಾಮ ಇದನ್ ನೋಡಿ ಯಾವ ಭಾವಾಗೆ ಖುಷಿ
ಆಗಲ್ಲ ಅಲ್ವಾ ಭಾವ? ಹಾಗೇನೆ ಭಾವನ್ಗೂ ನನ್ನ ನೋಡಿ ಎಷ್ಟು ಎಷ್ಟು ಖುಷಿಯಾಗಿದೆ ಅಂದ್ರೆ ತುಂಬಾ ಖುಷಿಯಾಗಿದೆ. ಅವ್ರು ನಿಮಗ್ ಹೇಳಿದ್ರು ನಿಮಗ್ ವಿಶ್ವಾಸ ಬರೋದಿಲ್ಲ.
ಬರೋದಿಲ್ಲ
ಅಲ್ವಾ ಭಾವ?
ಹೌದು.
ಭಾವ, ಭಾವ, ನೀವೇ ನನ್ನ ಗುರುಗಳು ಹಾಗೂ ನಾನು ನಿಮ್ಮ ಶಿಷ್ಯ. ಜೊತೆಗೆ ಇತಿಹಾಸನೇ ಸಾಕ್ಷಿ, ಶಿಷ್ಯ ಎಂದಿಗೂ ಗುರುಗಳಿಗಿಂತ ಮುಂದೆ ಬರ್ತಾನೆ ಅಂತ. ಆದ್ರೆ ಭಾವ, ನಾನ್ ಯಾವತ್ತೂ ನಿಮ್ಗಿಂತ ಮುಂದೆ ಹೋಗೋದಿಲ್ಲ. ನಾನ್ ಯಾವತ್ತೂ ನಿಮ್ಮನ್ ಬಿಟ್ಟು ಮುಂದೆ ಹೋಗೋದಿಲ್ಲ. ನಾನ್ ನಿಮ್ ತರನೇ ಆಗ್ಬೇಕು ಅನ್ಕೊಂಡಿದ್ದೀನಿ ಭಾವ, ನಿಮ್ ತರಾನೇ.
ಗೋವಿಂದ, ನೀನ್ ನಂತರ ಆಗೋದ್ರೊಳಗೆ ನನ್ ಗತಿ ಏನಾಗುತ್ತೆ ಅಂತ ಗೊತ್ತಿಲ್ವಲ್ಲ?
ಅದಂತೂ ನಾನು ನಿಮ್ಮ ಮಾರ್ಗದರ್ಶನದಲ್ಲಿ ನಡೆದಾಗ ಗೊತ್ತಾಗುತ್ತದೆ.
ನೀನ್ ನಡಿಬೇಕಾದ್ರೆ ನಾನ್ ಎಷ್ಟ್ ಸರಿ ಬೀಳ್ತೀನೋ ಗೊತ್ತಿಲ್ವಲ್ಲ?
ಅಯ್ಯೋ, ಇವಾಗ ನೆನ್ಪಾಯ್ತು ನೋಡಿ, ಮರ್ತೇ ಬಿಟ್ಟಿದ್ದೆ.
ಹಾ,
ಭಾವ, ನಾನ್ ಬರ್ತಾ ನಿಮ್ಗೋಸ್ಕರ ಏನ್ ತಂದಿದ್ದೀನಿ ನೋಡಿ. ಹಾಗೂ ಈ ಉಡುಗೊರೆಯಿಂದ ನನ್ನ ಈ ಗುರುದಕ್ಷಿಣೆ ಶುರುವಾಗುತ್ತದೆ. ಮತ್ತೆ ಮುಂದೆನೂ ಕೊಡ್ತಾ ಇರ್ತೀನಿ. ಹಾ
ಅಯ್ಯೋ, ಇದೇನಪ್ಪ ತಂದೆ ನೀನು?
ಭಾವ, ನಿಮಗೆ ಸಿಹಿಯಾದ ಜೇನುತುಪ್ಪ ಇಷ್ಟ ಅಲ್ವಾ?
ಜೇನು ಸಿಹಿಯಾಗೇ ಇರುತ್ತೆ.
ಅದಕ್ಕೋಸ್ಕರನೇ ಇದನ್ ತಂದಿದ್ದೀನಿ ಭಾವ.
ನಾನ್ ನಿಮ್ ಯಾವ ಮಾತನ್ನು ಮರೆಯೋದಿಲ್ಲ, ನೆನ್ಪಿದೆ ನನಗೆ. ನೀವ್ ಹೇಳಿದ್ರಿ, ಒಬ್ಬ ವ್ಯಕ್ತಿಗೆ ಹಾಲು ಇಷ್ಟವಾದಲ್ಲಿ ಅವರ ಮನೆಯಲ್ಲಿ ಗೋಮಾತೆ ಇರಬೇಕೆಂದು ಹಾಗೂ ಅದರ ಸೇವೆ ಮಾಡಬೇಕೆಂದು. ಆಗ ಮನೆಯಲ್ಲಿ ಎಂದಿಗೂ ಹಾಲಿನ ಕೊರತೆ ಆಗುವುದಿಲ್ಲವೆಂದು.
ಹೌದು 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 ಹೌದು, ಹೇಳಿದ್ದೆ ಹೇಳಿದ್ದೆ. ಆದ್ರೆ ಗೋವಿಂದ, ಈ ವಿಷಯಕ್ಕೂ ಜೇನ್ತುಪ್ಪಕ್ಕೂ ಏನ್ ಸಂಬಂಧ ಇದೆ?
ಸಂಬಂಧ ಅಂತೂ ಮಡಕೆಯಲ್ಲಿ ಅಡಗಿದೆ, ತೆಗೆದ್ರೆ ಗೊತ್ತಾಗತ್ತೆ. ತೆಗೀರಿ ಭಾವ.
ಅಯ್ಯೋ ಇಲ್ಲ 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 ಇಲ್ಲ, ನೀನೇ ತೆಗಿ.
ಭಾವ, ಉಡುಗೊರೆ ನಿಮ್ದು, ನೀವೇ ತೆಗಿಬೇಕು.
ಅಪ್ಪ, ಇದನ್ ತೆಗಿಬೇಡ. ಇವ್ರ್ ಮಾತ್ಗಳ್ನ ಕೇಳಿದ್ರೆ ನನ್ಗ್ಯಾಕೋ ಏನೋ ಅಪಾಯ ಬರತ್ತೆ ಅನ್ಸ್ತಿದೆ. ನಾನ್ ಹೇಳದ್ ಕೇಳಿ, ಬೇಡ.
ತೆಗಿರಿ ತೆಗಿರಿ ತೆಗಿರಿ.
ತೆಗೀರಿ ತೆಗೀರಿ ಭಾವ.